ಇದೇನು ನಿನ್ನ ವರ್ತನೆ? ಮಾನವಂತರ ಮಕ್ಕಳ ನಡತೆ ಇದಲ್ಲ ಶಂಕರ.
ನನ್ನ ನಡತೆ ಬಗ್ಗೆ ಮಾತನಾಡಕ್ಕೆ ನೀನ್ಯಾರು? ಈ ಸಮಯದಲ್ಲಿ ನೀನಲ್ಲಿ ಬೇರೆ ಯಾರು ಬಂದ್ರೆ ಏನ್ ಮಾಡ್ತಿದೆ ಗೊತ್ತಾ?
ಯಾರ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಪ್ರಜ್ಞೆ ಇದೆಯೇನೋ ಕತ್ತೆ?
ನೀನೇನು ಸಿಂಹನ ಇಲ್ಲ ಹೆಬ್ಬುಲಿನ ಇಲ್ಲ ಮದ ಮಜ ಗಜನ? ಡ್ಯಾಡಿ, ನಾವಿಬ್ರು ಸುಖವಾಗಿರಲು ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಕಂಡ್ರು ಕಂಡರ ತರ ಇದ್ಬಿಡಿ.
ಏ ಮೂರ್ಖ, ಜನ್ಮ ಕೊಟ್ಟ ತಂದೆಗೆ ಬಾಯಿಗೆ ಬಂದಾಗೆ ಮಾತಾಡ್ತಾ ಇದೀಯೋ? ನೀನಲ್ಲಪ್ಪ, ನೀನ್ ಕುಡಿದು ಬಂದಿದ್ಯಲ್ಲ, ಆ ನಿಜ ಹಿಂಗ ಆಡಿಸ್ತಾ ಇರೋದು. ಸವಿತಾ, ಇವನೇನೋ ನಿಶೆಯಲ್ಲಿದ್ದಾನೆ, ನಿನ್ನ ಬುದ್ಧಿಗೆ ಏನಾಗಿದೆಯಮ್ಮ? ರವಿ ನಿನ್ನ ಪ್ರೀತಿಸಿ ಮದುವೆ ಆಗಿದ್ದಕ್ಕೆ ನೀ ಕೊಡೋ ಉಡುಗೊರೆ ಇದೇನಮ್ಮ?
ಮಾವ, ರವಿನ ನನ್ ಪ್ರೀತಿಸ್ ಮದುವೆ ಮಾಡ್ಕೊಂಡೆ ನಿಜ, ಆದ್ರೆ ಅವ್ರು ನನಗೆ ಕೊಟ್ಟ ಉಡುಗೊರೆ ಏನು? ಅದಕ್ಕೆ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡು ಕಟ್ಕೊಂಡಿರೋ ಹೆಂಡತಿಗೆ ಮೋಸ ಮಾಡೋದ್ಮೇಲೆ ನಾನು ನನ್ನ ಸುಖಕ್ಕೋಸ್ಕರ ಬಾವನ್ ಜೊತೆ ಸಂಬಂಧ ಇಟ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ ಮಾವ? ಹೇಳಿ ಮಾವ.
ಪತಿ ದೂರವಾದ ಮಾತ್ರಕ್ಕೆ ಪತಿವ್ರತೆ ಪಟ್ಟ ಬಿಡಬಾರದಮ್ಮ. ಬೆಲೆ ಕಟ್ಟಲಾಗದ ಶೀಲವನ್ನು ಕಳೆದುಕೊಂಡು ಯಾವ ಸಾಧನೆ ಮಾಡಿದರೆ ಏನು ಪ್ರಯೋಜನ? ಒಡೆದ ಮುತ್ತು ಎಂದು ಒಂದಾಗುವುದಿಲ್ಲ, ನೆಲ ಹೀರಿದ ಜಲ ಕೈ ಸೇರದಮ್ಮ. ಹೆಣ್ಣಿಗೆ ಶೀಲವೇ ಆಭರಣ. ನಿನ್ನ ದುರ್ಬುದ್ಧಿಯನ್ನು ಬಿಟ್ಟು ಈ ಮನೆಯ ಮರ್ಯಾದೆ ಉಳಿಸುತ್ತಾಯೇ. ಶಂಕರ, ನಿನಗೆ ಬೇಕಿದ್ರೆ ಬೇರೆ ಮದುವೆ ಮಾಡ್ತೀನಿ.
ಒಂದ್ ಮದುವೆಯಾಗಿ ಸುಖ ಪಟ್ಟಿದ್ದೆ ಸಾಕು. ಸದ್ಯಕ್ಕೆ ಲೈಫ್ ಪಾರ್ಟ್ನರ್ ಆಗಿ ಸವಿತಾ ಇದ್ದಾಳೆ, ಇವಳೊಬ್ಳೇ ಸಾಕು. ಏನು ಕಾಣದಿರ್ತದೆ ಸುಮ್ಗಿದ್ಬಿಡೆ, ನನ್ನನ್ನ ಕೊಲೆಗಾರನಾಗಿ ಮಾಡಬೇಡಿ.
ಶಂಕರ, ನನ್ನನ್ನ ಕೊಂದು ಬಿಡು. ಈಗಾದ್ರೆ ನೀನು ಈ ಮನೆಯ ಹಿರಿಮಗ, ಈ ವಂಶದ ಜ್ಯೋತಿ ನಿನ್ನಿಂದಲೇ ಬೆಳಗಲೆ. ನನ್ನ ಮಾನ, ನಿನ್ನ ಪ್ರಾಣ ನಿನ್ನ ಕೈಲಿದೆ ಕಣ.
ಯಾರ ಪ್ರಾಣ ಯಾರ ಕೈಲೂ ಇಲ್ಲ, ಎಲ್ಲ ವಿಧಿಯಾಟದಂತೆ ನಡೆಯುತ್ತೆ. ಅನ್ನದ ಋಣದ ಮುಗಿದ ಬಳಿಕ ಯಾವ್ದಾರ ರೀತಿ ನಮ್ಮ ಪಯಣ ಮುಗಿಯುತ್ತೆ.
ರೋಗಿಗೆ ಪಥ್ಯ ರುಚಿಸುವುದಿಲ್ಲ ಅನ್ನೋ ಹಾಗೆ ನನ್ನ ಮಾತು ನಿನಗೆ ಇಷ್ಟವಾಗುವುದಿಲ್ಲಪ್ಪ. ತಾಯಿ ಇಲ್ಲದ ತಪ್ಪಲಿ ಮಕ್ಕಳು ಅಂತ ನನ್ನ ಕಣ್ಣುಗಳಂತೆ ಜೋಪಾನ ಮಾಡಿ ಸಾಕಿದೆ. ಒಂದು ದೂರಾಗಿ ಮೋಸ ಮಾಡಿದ್ರೆ ಇನ್ನೊಂದು ಕಣ್ಣ ಮುಂದೆ ಇದೆ ಅಂತ ತಿಳಿದೆ. ಆದ್ರೆ ಇಂದು ನಿನ್ನ ನೋಡಿ ಈ ನನ್ನ ಕಣ್ಣುಗಳು ಹಿಂಗಿ ಹೋಗಿ ನಾನು ಸಾಯುವುದು ಮೇಲೆ
ನಿಜ, ಹುಡ್ತೋರೆಲ್ಲ ಬದುಕಿದ್ರೆ ಬರೋಕ್ ಸಾಯಲ್ಲಿರುತ್ತೆ. ಎಲ್ರು ಒಂದಲ್ಲ ಒಂದ್ ದಿವಸ ಸಾಯಲೇಬೇಕು. ಇಲ್ಲಿ ನೀ ಸತ್ರೆ ಇಲ್ಲಿ ಯಾರಿಗೂ ನಷ್ಟ ಇಲ್ಲ. ನನ್ನ ಆಸೆಗೆ ಕಲ್ಲಾಕ್ಬೇಡ ಸವಿತಾ.
ಡಾರ್ಲಿಂಗ್,
ಹೇಗೋ ಭಾಗ ಆಗಿದೆ, ನನ್ನ ಭಾಗದಲ್ಲಿ ಹಾಯಾಗಿರೋಣ. ಬಾ ಡಾರ್ಲಿಂಗ್.
ಮಾ ಡಾರ್ಲಿಂಗ್.
ಅಯ್ಯೋ ದೇವರೇ, ಈ ದೃಶ್ಯವನ್ನು ನೋಡಲು ನನ್ನನ್ನು ಬದುಕಿಸಿದೆಯಾ ತಂದೆ. ನಿನ್ನ ಮಡಿಲಿಗೆ ಬೇಗ ಕರೆದಿಕೋ ದೇವಾ. ಸವಿತಾ, ಚಂದ್ರಿಕಾ, ಚಂದ್ರಿಕಾ, ನೋಡಿದೇನೆ ನಿನ್ನ ಮನೆಯನ್ನ? ನಂದ ಗೋಕುಲದಂತಿದ್ದ ನಿನ್ನ ಮನೆ ಸದಾ ನಗುವಿನಿಂದ ತುಂಬಿದ ನೀರವ ಮೌನ. ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಹೇಳಿ ನೀನೇನೋ ಭಗವಂತನ ಸನ್ನಿಧಿಲಿ ಆಯಾಗಿದ್ದೀಯ. ಆದ್ರೆ ಇಲ್ಲಿ ರಾಮ ಲಕ್ಷ್ಮಣರಂತಿದ್ದ ಮಕ್ಕಳು ಹಿಂದೂ ರಾಮ ರಾವಣರಾಗಿ ತಮ್ಮ ಸಂಸಾರದ ಬಂಡಿಯನ್ನೇ ತೆಕ್ಕು ತಪ್ಪು ನಡೆದುಕೊಂಡು ನನ್ನ ಮನೆತನದ ಘನತೆಯನ್ನ ಮಣ್ಣು ಪಾಲು ಮಾಡಿ ಹೊಟ್ಟೋದ್ರು.
ನಾನಿನ್ನೂ ಬದುಕಿರಲಾರೆ. ನಾನು ನನ್ನ ಮನೆ ಬಿಟ್ಟು ದೂರ ಬಹುದೂರ ಹೊರಟೋಗ್ತೀನಿ. ಮಕ್ಕಳೇ, ನಿಮ್ಮ ಎತ್ತ ಕರಳು ನೀವು ಸುಖವಾಗಿರಿ ಅಂತ ಹಾರೈಸಿ ಹೋಗ್ತೀನಿ. ನನ್ನ ಮಕ್ಕಳು ಹೆಣ್ಣಿನ ವ್ಯಾಮೋಹಕ್ಕಾಗಿ ಕರುಳಿನ ಸಂಬಂಧವನ್ನೇ ದೂರ ಮಾಡಿ.